ಅಲ್ಲ, ಶನಿವಾರ ಒಪ್ಪತ್ತು ಉಪ್ಪಿಟ್ಟು ಮಾಡಂತ ಹೇಳಿದ್ರೆ ಇದಕ್ಕೆ ಉಪ್ಪಿಟ್ಟಿಗೆ ರವೆ ಹಾಕೋ ಬದ್ಲಿ ಉಪ್ಪನ ಹಾಕ್ಯಾಳ ಏನಪ್ಪ ಈಕಿ? ಮಾಡ ಅಂತ ಹೇಳಿದ್ದೆ ತಪ್ಪಾತ್ ನೋಡು. ಸುಮ್ಮ ಮೈ ತೊಕ್ಕಂದು ಗುಡಿಗೆ ಹೋಗಿ ಬರ್ಬೇಕತ್ ನಾ. ಗುಡಿಗೆ ಹೋಗಿ ಬಂದು ಆಮೇಲೆ ನೋಡ್ಬೇಕತ್ ಏನು ಅನ್ನೋದು. ಏ ವಯ್ಯಾರಿ, ನೀರು ತಗೊಂಬಾರ ನೀರು. ಉಪ್ಪಿಟ್ಟು ಕೊಟ್ಟಿ, ಉಪ್ಪು ತಿನ್ಸಾಕತ್ತಿ, ನೀರು ಕೊಡಂಗಿಲ್ಲನ? ತಗೋರಿ ತೀರಾಕ. ಉಪ್ಪಿಟ್ಟು ಚಲೋ ಆಗಿಲ್ರಿ? ಏ ಯವ್ವ, ಭಾರಿ ಚಲೋ ಆಗೈತೆ, ಭಾರಿ ಚಲೋ ಆಗೈತೆ ನೋಡು. ಬಾಯಾಗ ಇಟ್ರೆ ಹಂಗೆ ಹಂಗೆ ಹೋಗ್ಬೇಕು ಹಿಂಗೆ. ಖರೇನೆ ಚಲೋ ಆಗೈತೆ. ಇನ್ನೇನಾರ ಎಡವಟ್ಟಾಗಿ ಹಿಂಗೆ ಹೊಗಳಾಕತ್ತಾರ. ಹೌದ್ರಿ ಅತ್ತೀರ? ಅಲ್ಲಲ್ಲೇ ಉಪ್ಪಿಟ್ಟು ತಿಂದು ನೋಡಿದ್ದೇನೆ? ಇಲ್ರಿ, ಮೊದಲು ನಿಮಗೆ ಹಾಕೊಟ್ಟ, ನೀವು ತಿಂದ ನಾ ತಿಂತಾನೇನ್ರಿ? ಅಯ್ಯವ್ವ, ಹೌದು ಬಿಡು, ಹೌದು. ಅತ್ತಿ ತಿಂದ ಏನೂ ತಿನ್ನಲ್ಲ ನೀನು. ಅಲ್ಲ, ಉಪ್ಪಿಟ್ಟಿಗೆ ನೀರು ಕುದಿಯಾಕಿಟ್ಟಾಗ ಸ್ವಲ್ಪ ಕೈಯಾಗ ಹಾಕ್ಕಂದು ಉಪ್ಪು, ಖಾರ, ಬೆಲ್ಲ ಹೆಂಗೈತಿ ಇಲ್ಲ ಅಂತ ನೋಡ್ಬೇಕಿಲ್ಲ? ತೋರಿತೀರ, ಮೊದಲು ನೀರು ಕುಡೀರಿ, ಗಂಟಲ ಸಿಕ್ಕಾಕೊಂಡಿತ್ತು ಉಪ್ಪಿಟ್ಟು, ಕಡೆಗೆ ಮಾತಾಡುವಂತೀರಂತ. ಅಲ್ಲ, ಇಕ್ಕಿ ತಿನ್ನದ ಬೇಡ ಹೇಳಿ ಹಿಂಗೆ ಮಾಡಿ. ಏನು ಮನ್ಯಾಗ ಉಪ್ಪು ಐತಿ, ಖಾಲಿ ಆಗೈತೆ? ಅಯ್ಯೋ, ಮರ್ತೇ ಹೋಗೈತೆ ನನಗೆ. ಉಪ್ಪು ಎರಡು ಸತಿ ಹಾಕಿದೆ ಅನ್ನಿಸ್ತತಿ. ಅಯ್ಯೋ, ಮುಗಿತೇನ. ಯಾಕೆ ರೀ ತೀರ, ಉಪ್ಪಾಗೈತೇನ್ರಿ? ಅಲ್ಲಲ್ಲೇ, ಹೇಳಿದ್ ಕೇಳಿಲ್ಲ ನಿನಗೆ? ಉಪ್ಪಾಗೈತೆ ಉಪ್ಪಿಟ್ಟು, ಉಪ್ಪು ಕೊಟ್ಟಿದಿ, ಉಪ್ಪು ಕೊಟ್ಟ ಮೇಲೆ ನೀರು ಕುಡಿಸ್ಬೇಕಲ್ಲ, ತಗೊಂಬ ಅಂತ ಹೇಳಿದ್ ಕೇಳಿಲ್ಲ? ಇಲ್ರಿ ಅತ್ತಿಯಾರ, ಒಂದಿನಾರ ನಿಮ್ಮ ಕುಟ ಚಲೋ ಅನ್ಸ್ಕೋಬೇಕು ಹೇಳಿ ಬೀನ್ಸ್, ಕ್ಯಾರೆಟ್, ಆಲೂಗಡ್ಡೆ, ವಟಾಣಿ ಎಲ್ಲ ಹಾಕಿ, ತುಪ್ಪ ಹಾಕಿ, ರವೆ ಚೆನ್ನಾಗಿ ಹುರಿದು ಉಪ್ಪಿಟ್ಟು ಮಾಡ್ಬೇಕಂತ ಮಾಡೇನ್ರಿ. ನಂಗೆ ಹೆಚ್ಚಾಗಿ ಎರಡೆರಡು ಸತಿ ಉಪ್ಪು ಹಾಕಿದೆ ಅನ್ನಿಸ್ತೈತ್ರಿ. ಅಲ್ಲ, ಎರಡೆರಡು ಸತಿ ಉಪ್ಪು ಹಾಕಿದೆ ಅಂದ್ರೆ ಅಡ್ಗೆ ಮಾಡಬೇಕಾರ ಲಕ್ಷ್ಯ ಎಲ್ಲಿತ್ತು? ಅದೇನೋ ಅಂತಾರಲ್ಲ, ಗೆಣೆಯನ್ ಮೇಲೆ ಚಿತ್ತ ಗಾಡಿ ಮೇಲೆ ಹೇಳಿ. ಅದು ರೀ ಅತ್ತಿ, ಮೊಬೈಲ್ನಾಗ ಏನೋ ನೋಡಾಕತ್ತಿದ್ರಿ, ನಂಗೆ ಹಾಕಿದ್ದೆ ನೆನಪಿಲ್ಲ. ಅದೇ ಅನ್ಕೊಂಡೆ, ಆ ಮೊಬೈಲ್ ಒಂದು ಐತಲ್ಲ, ಅದನ್ನು ತಗೊಂಡು ಕಲ್ಲು ತಗೊಂಡು ಗುದ್ದಿ ಚೂರು ಮಾಡ್ಬೇಕಂತಾನೆ. ಆದ್ರೆ 20,000 30,000 ಹಾಳಾಕತ್ತಲ್ಲ, ಅದು ನನ್ನ ಮಗನ ದುಡ್ಡು ಮತ್ತೆ ತಂದು ಕೊಡ್ತಾನೆ ಹೇಳಿ ಸುಮ್ಮದ ನೋಡು. ಹಾಂ, ಕರೆಕ್ಟ್ ನೋಡ್ರಿ ಅತ್ತೀರ. ಜಜ್ಜಿ ಹಾಳು ಮಾಡಿದ್ರೆ ಮತ್ತೆ ನಾಳೆ ತರ್ಬೇಕಾದ್ರೆ ತರ್ಬೇಕು. ಹಾಂ, ಈಗ ಹೆಂಗೆ ಜಿಮ್ ಐಟಮ್ಸ್ ತರಿಸ್ಕೊಟ್ರಲ್ಲ ಹಂಗೆ. ಯವ್ವ, ನಾವು ತದಿ ನೋಡು. ಅಯ್ಯಪ್ಪ, ನೀನು ಎಲ್ಲೆಲ್ಲಿ ಬ್ಯಾಟ್ರಿ ಹಾಕೊಂಡು ಹುಡ್ಕೊಂಡು ಹುಡ್ಕೊಂಬಂದಂಗೆ ಆತ ಏನ ಯವ್ವ. ಹಾಂ, ನಾನು ಇಲ್ಲಿ ಬಿಡ್ರಿ ಅನಾಹುತ, ನೀವು ಅದಿರಿ. ನೀನು ತಿನ್ನು ಉಪ್ಪಿಟ್ಟು, ನೋಡೋಣ ಹೆಂಗೆ ತಿಂತಿ. ಉಪ್ಪಿಟ್ಟೆಲ್ಲ ತಿನ್ನಂಗಿಲ್ರಿ ನಾ, ಡಯಟ್ನಾಗ ಅದೇನೆ, ಗೊತ್ತಲ್ಲ ನಿಮಗೆ. ಡಯಟ್ನಾಗ ಅದೀಯೋ ಏನೋ. ಶಿವ ಶಿವ ಯಪ್ಪ, ನನಗೆ ವಯಸ್ಸಾದ ಕಾಲಕ್ಕೆ ಎಂಥ ಸ್ಥಿತಿ ಬಂತು. ಒಂದು ದಿನನೂ ಸರಿ ಅದು ಕೂಳು ತಿನ್ನಲಿಲ್ಲಲ್ಲೋ ಯಪ್ಪ. ಮತ್ತೆ ಹಿಂಗೆ ಮಾತಾಡ್ಬೇಡ್ರಿ, ಕೇಳಿದವ್ರು ಮತ್ತೆ ಸೊಸಿ ಏನೂ ಸರಿ ಮಾಡಿ ಹಾಕಲ್ಲ ಅಂದಾರ. ಹೌದು ಬಿಡು, ಭಾರಿ ಚಲೋ ಮಾಡಿ ಹಾಕ್ತಿ. ನಾನು ಜಾಕ ಮಾಡಿ ಪೂಜೆ ಮಾಡಿ ಗುಡಿಗೆ ಹೋಗಿ ಬಂದ ಬರ್ಬೇಕತ್ತ ತಿನ್ನಾಕ. ಮೊದ್ಲ ತಿನ್ನಕ್ಕೆ ಬಂದದಕ್ಕೆ ನಂಗೆ ದೇವ್ರು ಸರಿಯಾದ ಶಿಕ್ಷೆ ಕೊಟ್ಟ ಏನ. ಹೌದಿಲ್ರಿ? ನೋಡ್ರಿ, ಹಂಗೆ ಆಗಿರ್ಬೇಕದು. ಇಲ್ಲ ಬೆವರ್ಷಿ ಏನು ಹಂಗಾಗಿರ್ಬೇಕು. ಒಂದು ದಿನನಾರ ಚೆನ್ನಾಗಿ ಬೆಳಗ್ಗೆ ಎದ್ದು ಜಾಕ ಮಾಡಿ ಪೂಜೆ ಮಾಡಿ ಹೋಗಿ ಬಂದೆ ಅನ್ನಂಗಿಲ್ಲ, ನನಗೆ ಹಂಗಾಗಿರ್ಬೇಕಂತ ಹೇಳ್ತಾಳೆ. ಏ, ಇದೇನ ಜಯಕ, ಏನು ನಾಷ್ಟ ಆಗಿಲ್ಲ ನೇವ? ದೇವಸ್ಥಾನಕ್ಕೆ ಬರ್ದಿ ಹೇಳಿ ಕರ್ಯಾಕೆ ಬಂದೆನ. ಇಲ್ಲಿ ಬಾರಲ್ಲ, ಎಲ್ಲಿ ನಾಷ್ಟ? ಉಪ್ಪಿಟ್ಟು ಮಾಡು ಅಂತ ಹೇಳೇನಿ ಶನಿವಾರ ಇವತ್ತು.
ಒಪ್ಪತ್ತಿರ್ತೀನಿ ಅಂತ ಉಪ್ಪಿಟ್ಟು ಮಾಡಕ್ಕೆ ಹೋಗಿ ರವಾ ಬದಲಿ ಉಪ್ಪ ಸುರಿದಾಳಕ್ಕಿ. ಚಲೋ ಆತ್ತಡಿ ಭಾಗ್ಯಕ್ಕರ ಬಂದದ್ದು. ಇದ್ರಾಗ ಇವ್ರ ಜೊತೆಗೆ ಪಂಚಾಯ್ತಿ ಮಾಡ್ಕೊಂತ ಸುಮ್ಮ ಕರತ್ತಾಳ. ಬಿಡ ಜೇಕ ಅಂತ ಏನು ಇದು ಅಲ್ಲ, ಪಾಪಕ್ಕಿ ಸೊಸಿ ಯಾಕಾರ ಮರುವಾಗಿ ಹಾಕಿರ್ಬೇಕು. ಹ್ಞೂ, ಮರುವಾಗಿ ಹಾಕಿರ್ತಾಳ. ಬಾ ನೀನು ಬೇಕು ಅದೇನೋ ಅಂತಾರಲ್ಲ, ಓಟಿ ಕಟ್ಟಕ್ಕೆ ಬೇಲೆ ಸಾಕ್ಷಿ ಅಂದ. ಇವ ಬಾ, ಹತ್ತಗೇನ್ರಿ ಯಾಕೆ ಆಗೋಲ್ದಕ್ಕ ಬಾ, ದೇವಸ್ಥಾನಕ್ಕೆ ಹೋಗಿ ಬರೋಣ ಬಾ. ಹಾಂ, ನಾನೇನು ಜಾಕನ ಆಗಿಲ್ಲ ತಡಿ. ಈ ಉಪ್ಪಿರೋ ಉಪ್ಪಿಟ್ಟು ಒಂದು ನಾಲ್ಕು ಇಟ್ಟು ತಿಂದ ನೀನು ಗಂಟ್ಲದಲ್ಲಿ ಅದೇ ಇದ್ದಂಗೆ ಐತಿ. ಹಾಗಂದೆ ಕೂತ್ಕೊಂತ ತಗೋಯಕ್ಕ ನಾ ಹಂಗಾರ. ಒಂದು 10 ನಿಮಿಷ ಕೂತ್ಕ, ಪಟಾನಂತ ಜಾಕ ಮಾಡ್ಕೊಂಡು ಬಟ್ಟೆ ಹಾಕೊಂಡು ಪೂಜೆ ಮಾಡ್ಕೊಂಡು ಬಂದು ಬರ್ತೆ. ನಿಮಗೆ ಹಾಕ್ಕೊಡ್ಲಿ ರೀ ಭಾಗ್ಯಕರ ಉಪ್ಪಿಟ್ಟು? ನೀವರ ತಿಂದು ನೋಡ್ರಿ, ಇಷ್ಟೆಲ್ಲ ಹಾಕಿ ಮಾಡೀನಿ. ಯವ್ವ ಬೇಡ, ಮತ್ತು ಬಾಯಾಗ ಉಪ್ಪು ಪಟೆ ಉರ್ಲಕತಿ. ಬೇರೆ ಥರ ಏನಾರು ಹೊಸ ಥರ ಮಾಡಿದ್ರೆ ತಿಂತಿದ್ನೆ, ಬೇಡ ಅನ್ನೋದು ಚಲೋ. ಏ ಇಲ್ವಾ ಬೇಡ, ನಾ ದೇವಸ್ಥಾನಕ್ಕೆ ಹೋಗ್ಬರೋವರೆಗೂ ನಾಷ್ಟ ಏನು ತಿನ್ನಲ್ಲ. ಎಷ್ಟು ಖತರ್ನಾಕ್ ಅದಾರ ಇವರು. ನಮ್ಮ ಅತ್ತೆಯವ್ರ ಜೊತೆಗೆ ಇದ್ದವರೆಲ್ಲರೂ ಹಿಂಗೆ ನೋಡಿ. ಹ್ಞೂ, ದಬ್ರಿಗಟ್ಲೆ ತಿಂದು ದೇವಸ್ಥಾನಕ್ಕೆ ಹೋಗಾರ, ದೇವಸ್ಥಾನಕ್ಕೆ ಹೋಗ್ಬಾರ್ದು ಏನೂ ತಿನ್ನಲ್ಲ ಅಂತಾರೆ. ಹಂಗಲ್ರಿ, ನಮ್ಮ ಅತ್ತೆಯರು ಇಷ್ಟು ಚಲೋ ತುಪ್ಪ ಎಲ್ಲ ಹಾಕಿ ಮಾಡೇನಿ ಹಂಗಂತಾರ, ಅದಕ್ಕೆ ನೀವು ಟೇಸ್ಟ್ ಮಾಡ್ರಿ ಅಂದೆ. ಇಲ್ಲ ಯವ್ವ ಬೇಡ ಅಂದ್ನಲ್ಲ. ಜಯಕ, ಹಂಗೆ ಮೂತಿ ತಿಂಡ್ರಸ್ಕೊಂಡು ಕುಂದ್ರದ್ ಬಿಟ್ಟು ಹೋಗಿ ಹೋಗು, ಪಟ್ನ ಹೋಗು. ಬಂದು ತಡಿಲೆ, ಪಟ್ನ ಬರ್ತೇನೆ ತಡಿ. ಅಲ್ಲೇ ಸವಿತಾ, ಬೇಕು ಹೇಳಿ ಮಾಡ್ತೀನಿ ನಿಮ್ಮ ಅತ್ತಿಗೆ. ಹೌದ್ರಿ, ಇದೆಲ್ಲ ನಿಮ್ಗೆ ಯಾಕೆ ಬೇಕು ನಮ್ಮನೆ ವಿಷಯ? ಅವಾಗ ಕೇಳಿದೆ, ಅಕ್ಕಿ ಕುಟಾಗ ಯಾಕೆ ಬೈಸ್ಕೊಂತಿರ್ತಿ ಯಾವಾಗಲೂ, ಅದಕ್ಕೆ ಹೇಳಿದೆ. ಯಾವಾಗ ಬಂದ್ರು ಬೈಸ್ಕೊಂತಾನೆ ಇರ್ತೀಯಲ್ಲ, ಅದಕ್ಕೆ ಅಂದೆ. ಅವ್ರು ಹಾಗ ಬಿಡ್ರಿ. ಅರೆ ಬಾಪ್ರೆ, ಅತ್ತಿಯರ ಗುಡಿಗೆ ಹೋಗಾಕ ಇಟ್ಟು ಸಿಂಗಾರ್ರಿ. ಹೌದಾ, ನಿಂದೇನು ಉರಿತು, ನೀನಾಗಲ್ಲನ? ಇದೇನು ಸಿಂಗಾರ ಬಿಡ, ತಲೆ ಬೆಚ್ಕೊಂಡಾಳ, ತಲೆ ತೊಕ್ಕೊಂಡಾಳ, ಏನೋ ಕೂದಲ ಬಿಟ್ಟಾಳ, ಹೂ ಮುಟ್ಕೊಂಡಾಳ. ಏ ಭಾಗ್ಯಕರ ಅಲ್ರಿ, ನಾವೊಂದಿಟ್ಟು ಏನಾರ ಹೊಸ್ದಾಗಿ ಹಾಕೊಂಡ್ರೆ ಎಷ್ಟು ಮಾತಾಡ್ತಾರೆ ಗೊತ್ತು ನಮ್ಮ ಅತ್ತಿಯರು, ಅದಕ್ಕೆ ಅಂದೆ. ನಿನ್ನೆ ಭೀಮ್ನ ಅಮಾವಾಸ್ಯದ ಪೂಜೆ ಮಾಡಕ್ಕೆ ನಾ ರೆಡಿ ಆಗಿದ್ದು ನೋಡಿ ಉರ್ಕೊಂಡಿದ್ರು ಇವ್ರು, ನಮ್ಮ ಮಾವ ಮತ್ತು ನಮ್ಮ ಮನೆಯವರು, ಭಾರಿ ಚಂದಾಗಿವ ಅಂತ ಹೇಳಿದ್ಕೆ. ಏ ಹೌದನ, ಹಂಗಾರೆ ಜೋರಾಗೈತೆ ಭೀಮ್ನ ಅಮಾವಾಸ್ಯೆ. ಹ್ಞೂ, ಜೋರ ಆತು, ಜೋರ ಅಂದ್ರೆ ಜೋರಾಗಿತ್ತದ, ಅದೇನು ಹೇಳ್ತಿ. ಹ್ಞೂ ಬಿಡ್ರಿ ಅತ್ತಿಯರ, ನೀವೇನು ಹಾಕೊಂಡ್ರಿ ಏನು ಮಾಡಿದ್ರಿ ಕುಂಬಳಕಾಯಿ ಹಂಗಿರೋದಕ್ಕೆ ಏನೂ ಚಂದ ಕಾಣಂಗಿಲ್ಲ. ನನಗೆ ಕುಂಬಳಕಾಯಿ ಅಂತೀಯೇ, ಸೀಟುಗೋದು ಮಾವಿನ ಹೊಟ್ಟೆ ಹೆಂಗದ ನಿನ್ನ ಮಕ. ಹ್ಞೂ, ಮಕ್ಕಕ್ಕೆ ಬಣ್ಣ ಹಚ್ಚಿ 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 ಹಳೆ ಸುಣ್ಣದ ಗಾಡು ಪದ್ರ ಉದುರ್ತದ, ಉದುರಾಗೈತೆ, ಹಂಗಾಗೈತಿ. ನನಗೆ ಕುಂಬಳಕಾಯಿ ಅಂತ ಕುಂಬಳಕಾಯಿ. ಅತ್ತಿಯರ, mind your language, mind your language. ಅದೇನು ಲ್ಯಾಂಗ್ವೇಜ್? ನಾನ್ ವೆಜ್ ಗೊತ್ತೈತೆ ನನಗೆ. ಏ ಇವ ನಾನು ನೋಡಿ ಬಂದ್ಬಿಡು, ದೇವಸ್ಥಾನಕ್ಕೆ ಅಂತ ಕರೆಯಾಕೆ ಬಂದ್ರೆ ನಿಮ್ಮಿಬ್ಬರು ನ್ಯಾಯ ನೋಡೋದಾತಲ್ಲ. ಏ ಹೊಲ್ಸ್ಗೆಟವ, ಹೋಗ್ರಿ ಅತ್ತೀರ, ಸುಮ್ಮನೆ ದೇವ್ರಿಗೆ ಹೊಂಟಿದ್ ಹೋಗ್ರಿ, ಒಟ್ಟು ಒಳ್ಳೆ ಬುದ್ಧಿ ಕೊಡು ಅಂತ ಕೇಳ್ಕೊರಿ. ಹೊಂಟೇನ ದೇವಸ್ಥಾನಕ್ಕೆ ಹೊಂಟ್ರೆ ನೆಮ್ಮದಿ ಇಲ್ಲ ನೋಡು. ನೀನು ಯಾವ ಗಳಿಗೆಲ್ಲಿ ಕಟ್ಕೊಂಬಂದೇನ? ನೀವೇನು ಕಟ್ಕೊಂಬರೋದು? ನನ್ನ ಗಂಡ ಕಟ್ಕೊಂಡಿರೋದು, ನೀವಲ್ಲ. ಅದೇ ನಾನೇ ಅಲ್ಲ ನೋಡಕ್ಕೆ ಬಂದಿದ್ದೆ, ಭಾಳ ಚಲೋ ಅದಾಳ, ಹಂಗದಾಳ ಹಿಂಗದಾಳ ಅಂತ ಕೇಳಿ ಸುಳ್ಳು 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 ಹೇಳ್ದೆ ಬೇಕು ಅಂತಾವು.
ಮತ್ತು ಅವು ಇವು ಅಂತ ಮಾತಾಡಬೇಡ್ರ. ಒಂದಿಟ್ಟು ಉಪ್ಪಿಟ್ಟಿಂದ ಉಪ್ಪು ಆಗಿದ್ದಕ್ಕೆ ಇಷ್ಟು ದೊಡ್ಡ ರಾಮಾಯಣ ಮಾಡಾಕತ್ತೀರಿ ನೀವು? ರಾಮಾಯಣ ಮಾಡೋದಲ್ಲ, ಈಗ ಬರ್ತಾರ ನೋಡು ನಿನ್ನ ಮುದ್ದಿನ ಮಾವ, ಮುದ್ದಿನ ಗಂಡ. ಕೊಡೋವ್ರಿಗೆ ಉಪ್ಪಿಟ್ಟು. ಅವ್ರು ನಿಮ್ಮಂಗೆ ಮಾಡಂಗಿಲ್ಲ ಹೇಳ್ರಿ, ಒಂಚೂರು ಹೆಚ್ಚು ಕಡಿಮೆ ಆದ್ರೆ ಸುಧಾರಿಸ್ಕೊಂಡು ತಿಂತಾರೆ. ಮೊಸರು ಹಾಕೊಂಡು ತಿಂದ್ರೆ ಸರಿ ಆಕಿದ್ದಿಲ್ಲ ಏನ್ರಿ ಅದು? ಹಾಂ, ಮೊಸರು ಹಾಕೊಂಡು ತಿನ್ಬೇಕತ್ತ. ನಾ ಯಾವಾಗ ಉಪ್ಪಿಟ್ಟಿಗೆ ಮೊಸರು ಹಾಕೊಂಡು ತಿಂದಿಲ್ಲಲೇ. ನೀನೇ ತಿಂದು ನೋಡೋಣ ಅದನ್ನ ಒಟ್ಟೆ ಮೊಸರು ಹಾಕೊಂಡು ಈಗ ನೋಡ್ತೀನಿ. ಹೇಳಿದೆಲ್ಲ ನಿಮಗೆ, ನಾನು ಇಂಥದ್ದೆಲ್ಲ ತಿನ್ನಲ್ಲ, ಬೆಳಗ್ಗೆ ಡಯಟಲ್ಲಿದ್ದೆ, ಡಯಟ್ ಅಂತ. ಚಲೋ ಆಗಿಲ್ಲ, ಬೇರೆ ಏನಾರ ಮಾಡಿಕೊಡು ಅಂತ ಚೆನ್ನಾಗಿ ಹೇಳೋದು ಕಲೀರಿ. ಬರೀ ಕಾವು ಬೂ ಕಾವು ಬೂ ಕಾವು ಬೂ ಮಾಡ್ತಿರಲ್ಲ. ಆಕಿ ಗುಡಿ ಬರಂಗೆ ಕಾಣಂಗಿಲ್ಲನ, ನಾ ಹೋಗೋದು ಚಲೋ. ನಿನಗೇನು ಹೇಳ್ಬೇಕ ಗೊತ್ತಾಗಲ್ಲ ನಿನಗೆ? ಹ್ಞೂ, ಅತ್ಯದೇನ ನಾನು ಸೊಸೆಯದೇನ್ರಿ. ಏ ಏನಾಗೈತೆ ಬೇ? ಏ ಏನಾಗೈತೆ ನಿಮಗೆ? ಹಾಂ, ಆಚೆ ಕಡೆ ಕೇರಿ ಕೇಳಕತ್ತ ನೋಡಿ ನಿಮ್ಮ ಬಾಯಿ. ಬಂದ್ರೇನು ಬರ್ರಿ. ಹಾಂ, ನಿಮ್ಮ ಅವ್ವಂದು ಯಾವಾಗಾದ್ರೂ ಏನಾದ್ರೂ ಲೊಟ್ಟ ಇದ್ದೇ ಇರ್ತೈತಿ ಎಲ್ಲದಕ್ಕೂ. ಒಂದು ಹೆಚ್ಚು ಕಡಿಮೆ ಆದ್ರೆ ಸುಧಾರಿಸ್ಕೊಂಡು ತಿನ್ನೋದು ಗೊತ್ತಿಲ್ಲ. ಯಾಕೆ ಬೇಯವ, ಏನಾಯ್ತು ಯವ್ವ? ಸಾಕಾಗೈತೆ ನೋಡಿ ನಿಮ್ಮ ಕಾಲಾಗ. ಅಪ್ಪ ಸಾಕಾಗೈತಿ, ಬಾ ಬರ ಬಾ ಬಾ ಮಹಾರಾಜ. ಉಪ್ಪಿಟ್ಟು ತಿಂದು ನೋಡಲ್ಲಿ. ಬೆಳಗ್ಗೆ ಉಪ್ಪಿಟ್ಟು ತಿಂದು ಶನಿವಾರ ಶನಿ ಬಿಟ್ಟು ಹೋದಂಗೆ ಆಗೈತೆ ನೋಡು. ಯಾಕೆ ಏನಾತ? ಉಪ್ಪಿಟ್ಟು ಸರಿ ಮಾಡಿಲ್ಲನ? ಸರಿ ಅಲ್ರಿ, ಎಲ್ಲ ತರಕಾರಿ ಹಾಕಿ ಕಾಳು ಹಾಕಿ ಚಲೋ ತಂಗೆ ಮಾಡೀನಿ. ಮಾಡುವಾಗ ಮೊಬೈಲಲ್ಲಿ ಏನೋ ಮೆಸೇಜ್ ಏನಪ್ಪ ಅಂತ ನೋಡ್ಕೋತ ಉಪ್ಪು ಎರಡು ಸತಿ ಹಾಕಿದ್ನ, ಉಪ್ಪಾಗೈತಂತ. ಮೊಸರು ಹಾಕೊಂಡ್ ತಿಂದ್ರೆ ಸರಿ ಆಗಿಲ್ಲ ನಂದು. ಈಕಿನೂ ಭಾಳ ಜಿಗದಾದ. ನಾನು ಹೆಂಡ್ತಿ ಅಡುಗೆ ಮಾಡೋ ಹೊತ್ತಿಗೆ ಯಾವಾಗ ಮೊಬೈಲ್ ನೋಡ್ಕೋತ ಅಡುಗೆ ಮಾಡ್ತಿದ್ದಾರೆ. ಉಪ್ಪಾಗಿದ್ದು ಉಪ್ಪಿಟ್ಟು ಹೆಂಗೆ ತಿನ್ಬೇಕು? ಬೇರೆ ಏನಾದರೂ ಸರಿ, ಉಪ್ಪು ಕಮ್ಮಿ ಆದ್ರೆ ನಡಿತೈತಿ, ಹೆಚ್ಚಾದ್ರೆ ಮಾಡ್ಬೇಕು? ಹೇಳ್ರಿ, ಬಾಯಿ ಮೇಲೆ ಕೈ ಇಟ್ಕೊಂಡು ನಿಂತ್ರಲ್ಲ. ಇವ ಏನು ಹೇಳ, ಏನು ಹೇಳೋದು ನಿನಗೆ ಹೇಳ್ಯಾರ ಅವು ಸಿಟ್ಟು, ಅವು ಹೇಳ್ಯಾರ ನಿನಗೆ ಸಿಟ್ಟು. ಉಪ್ಪಿಟ್ಟು ಉಪ್ಪಾದ್ರೆ ತಿನ್ನಕ್ಕೆ ಕಷ್ಟ ಆಗತ್ತೆ ಯಾರಿಗಾದ್ರೂ. ಈಗ ನಾವಾದ್ರೂ ತಿನ್ನಕ್ಕೆ ಹೋದ್ರೆ ತಿನ್ನಕ್ಕಾಕೈತೆ ಅನ್ನೋದು. ಅಲ್ಲ, ನಾನು ನೀವು ನಮ್ಮ ಮಾವಾರು ಸುಧಾರ್ಸ್ಕೊಂಡು ತಿಂತಾರ ಅಂತ ನಾ ಹೇಳಿದ್ರೆ ನೀವು ಹಿಂಗೆ ಹೇಳ್ತಿರಲ್ಲ. ತಿಂದಾರ ನೋಡ್ರಿ ಸ್ವಲ್ಪ. ಅಯ್ಯಪ್ಪ, ಈ ನಮೂನೆ ಉಪ್ಪು ಹಾಕಿ ಹೇಳ, ಉಪ್ಪಿಟ್ಟು ಹೆಂಗೆ ತಿನ್ಬೇಕಿದ್ನ? ಅಲ್ಲ, ಉಪ್ಪು ಒಂದಿಟ್ಟು ಹೆಚ್ಚು ಹಾತು ನೋಡ್ಕೊಂಡು ಹಾಕ್ಬೇಕು. ಕಡಿಗಾರ ನೋಡಿದಕ್ಕೆ ಮ್ಯಾಲೆ ಒಟ್ಟು ಸಕ್ರೆ ಬೆಲ್ಲ ಏನಾರ ಉದುರಿಸ್ಬೇಕು ಹೋದಿಲ್ಲ? ಇನ್ನ ನಿಮಗೂ ಉಪ್ಪಿಟ್ಟಿಗೆ ಉಪ್ಪು ಹೆಚ್ಚಾತ. ಆವಾಗ ನಂಗೆ ಸಕ್ಕರೆ ಬೆಲ್ಲ ಉದುರ್ಸೋಕ್ಕಾಗಿಲ್ಲ, ಈಗ ಉದುರ್ಸ್ಕೊಂಡು ತಿಂದ್ಬಿಡ್ರಿ ಅಂತ ಆಗತೈತಿ. ನೋಡಲೇ, ನೋಡು ನೋಡು, ಅಡುಗೆ ಮಾಡೋ ಲಕ್ಷಣ ಇದೆ, ಹೆಂಗಸ್ರ ಲಕ್ಷಣ. ಅವಾಗ ಆಗಿಲ್ಲ ಅಂತ ಈಗ ಮೇಲೆ ಸಕ್ಕರೆ ಬೆಲ್ಲ ಉದುರಿಸ್ಕೊಂಡು ತಿನ್ಬೇಕಂತ. ತಿನ್ನಪ್ಪ, ತಿನ್ನ ತಿನ್ನ. ಹಾಂ, ಹೆಂಡ್ತಿ ಸರ ಹಿಡ್ಕೊಂಡ ಕೂಡ ಹೆಣ್ಣೆ ತಿನ್ನು ಉಪ್ಪಿಟ್ಟ. ಈ ಬಿಡು ಬೇವ, ಆತು ಬಿಡತ್ತ, ಹೋಗ್ಲಿ ಬಿಡು. ಬೇರೆ ಏನಾರ ಮಾಡ್ಕೊಡೋಕೆ ಈಗ. ಬೇರೆ ಮಾಡ್ಬೇಕ್ರಿ? ಇಲ್ಲ ಇಲ್ಲ, ಅಂಗಡಿದ ಸಾಧ್ಯ ಇಲ್ಲ. ಇಷ್ಟು ಮಾಡಿದ್ದೆ ಹೆಚ್ಚು. ನಾ ಸಣ್ಣಗೆ ತರಕಾರಿ, ಕ್ಯಾರೆಟು, ಬೀನ್ಸ್, ಆಲೂಗಡ್ಡೆ, ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಎಲ್ಲ ಹೆಚ್ಕೊಂಡು ಟೈಮ್ ವೇಸ್ಟ್ ಮಾಡ್ರವ. ಹುರಿದು ಚೆಂದಾಗಿ ಉಪ್ಪಿಟ್ಟು ಮಾಡೀನಿ. ಇದನ್ನ ಸರಿ ಮಾಡ್ಕೊಂಡು ತಿನ್ನೋದಿದ್ರೆ ತಿನ್ನಲಿ, ಇಲ್ಲಾಂದ್ರೆ ಬೇರೆ ಮಾಡ್ಕೊಂಡು ತಿನ್ನಲಿ. ನೋಡಿ ನೋಡಿ ಹೆಂಗೆ ಹೇಳ್ತಾಳೆ, ಏನು ದೊಡ್ಡ ಸಾಧನೆ ಮಾಡ್ಯಾಳ ಅನ್ನಂಗೆ ಉಸುರು ಬಿಡ್ದಂಗೆ ಹೇಳ್ತಾಳೆ ನೋಡು ಯಪ್ಪ, ಕೇಳು. ಸೊ ಯಾಕೆ ನಿಂದು ಅತಿ ಆತ್ಲೆ? ಮಾಡಿ ಬೇರೆ ಏನಾರು ಮಾಡ್ಬತ್ತು, ನಾವೇನು ತಿನ್ಬೇಕು? ಅಪ್ಪನೂ ತಿನ್ನಲಿದ್ದ. ನಮ್ಮ ಮಾವರಿಗೆ ಇದನ್ನ ಸರಿ ಮಾಡ್ಕೊಡ್ತೇನೆ. ಹ್ಞೂ, ನಿಮ್ಮ ಅವ್ವಾರು ನೀವು ಏನಾರ ಯಾಕೆ ಮಾಡ್ಕೊಂಡು ಸಾಯ್ರಿ. ನೋಡಿ ಈಗ ನೀನು ಬುಡಕು ಇಟ್ಲು ಬೆಂಕಿನ, ನಿಮ್ಮವ್ವ ನೀನು ಏನಾರ ಮಾಡ್ಕೊಂಡು ಸಾಯಿ ಅಂತ.
ಯವ್ವ, ಬರೋಬ್ಬರಿ ಬಿಡೈಕಿ. ಅತ್ತಾಗ ಬಂದ್ರೆ ಅತ್ತಾಗ, ಇತ್ತಾಗ ಬಂದ್ರೆ ಇತ್ತಾಗ. ಅದೇನೋ ಹೇಳ್ತಾರಲ್ಲ, ಆರು ಕೊಟ್ರೆ ಅತ್ತಿ ಕಡೆಗೆ, ಮೂರು ಕೊಟ್ರೆ ಸೊಸಿ ಕಡೆಗೆ ಅನ್ನಂಗೆ. ಬಾಗಿಕರ ನೀವು ಇವ್ರ ಜಗಳ ನೋಡ್ಕೊಂಡು ಬಾಯ್ ತಕ ನಿಂತಿರಲ್ರಿ, ಯಾಕೆ ಬಂದಿದ್ರಿ? ಏ ಏನಿಲ್ರಿ, ಅದು ದೇವಸ್ಥಾನಕ್ಕೆ ಹೋಗಕ್ಕೆ ಜಯಕ್ಕ ನಾನು ಯಾವಾಗ ಕೂಡ ಹೋಗಿದ್ವಲ್ಲ, ಅದಕ್ಕೆ ಬಂದಿರಿ. ಇವ್ರದ್ದು ಉಪ್ಪಿಟ್ಟು ಜಾಗಳ ಶುರುವಾಗಿತ್ತು. ಜಾಕ ಮಾಡಿ ಬರ್ತೇನೆ ಅಂತ ಜಾಕ ಮಾಡಿ ಬಂದು ರೆಡಿ ಆದ್ಲು, ಮತ್ತೆ ಇಲ್ಲಿ ಶುರುವಾತ್ರಿ ಇವ್ರದ್ದು. ಶನಿವಾರ ಅಲ್ರಿ ಇವತ್ತು? ಹಾಂ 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 ಸರಿ ಸರಿ ಆತ್ರಿ. ಕರ್ಕೊಂಡು ಹೋಗ್ರಿ, ಅವ್ರು ಕರ್ಕೊಂಡು ಹೋಗ್ರಿ. ಇವ್ರು ಒಟ್ಟು ಇಲ್ಲೇ ಇದ್ರೆ ಮತ್ತೆ ಹಿಂಗೆ ಇನ್ನು ಮಧ್ಯಾಹ್ನವರೆಗೂ ಅಲ್ಲ, ಸಂಜೆವರೆಗೂ ಜಗಳ ಮಾಡ್ತಾನೆ ಇರ್ತಾರೆ. ನಡೀ ಜಯಕ್ಕ, ಹೋಗ್ಲಿ. ಎಲ್ಲಾರು ನಿನಗೆ ಬೈತಾರೆ, ದೊಡ್ಡ ಕೈ ಸೋತ್ಕನಲ್ಲ ಹೆಣ್ಣು ನಡೀತಾಗ. ಹೋಗೋಣ ಬಾ. ಈ ಹಾಳಾದ ಮುಸ್ಲಿ ನೋಡ್ಕೊಂಡಿರೋದ್ಕಿಂತ ಇಲ್ಲೇ ಬಿದ್ದು ಸಾಯ್ಲಿ ಅದು. ಹಾಂ, ದೇವಸ್ಥಾನ ಕೊಂಟ್ರಿ ಚಲೋ ಮಾತಾಡ್ರಿ, ಇಲ್ಲೇ ಬಿದ್ದು ಸಾಯ್ಲಿ ಅಂತಿರ್ಲಿ. ಮತ್ತು ನೀವೇ ಬರುವಾಗ ಬಿದ್ದು ಸತಿ ಇರ್ತೀರಿ ನೋಡ್ರಿ. ಅದೇ ಬೇಕಾಗಿತ್ತಲ್ಲ, ಕಾಯ್ಕೊಂತ ಕೂಡು. ಹ್ಞೂ, ಅದೇ ಬೇಕಾಗೈತಿ, ಆದ್ರೆ ನೀವೆಲ್ಲ ಸಾಯ್ತಿರಿ ಹೋಗ್ರಿ. ಹಾಂ, ಎಲ್ಲಾರನ್ನೂ ಸಾಯ್ಸೋರು ನೀವು.